MUDA Site ಹಂಚಿಕೆ ಹಗರಣವೇ ಬಿಜೆಪಿಗೆ ಈಗ ಬ್ರಹ್ಮಾಸ್ತ್ರವಾಗ್ತಾ ಇದೆ. ಯಾಕೆಂದ್ರೆ ಸಿಎಂ ಸಿದ್ದರಾಮಯ್ಯ ವಿರುದ್ಧ ದೊಡ್ಡ ಹೋರಾಟ ಮಾಡೋದಕ್ಕೆ ಬಿಜೆಪಿ ನಾಯಕರು ಈಗಾಗಲೇ ಮುಂದಾಗ್ತಾ ಇದ್ದಾರೆ. MUDA Site ಹಂಚಿಕೆಯನ್ನ ಮುಂದಿಟ್ಕೊಂಡೆ ಸಿದ್ದರಾಮಯ್ಯ ಅವರನ್ನ ಹಣಿಯೋದಕ್ಕೆ ಬಿಜೆಪಿ ನಾಯಕರು ಪ್ಲಾನ್ ಮಾಡ್ತಿದ್ದಾರೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ದೊಡ್ಡ ಹೋರಾಟಕ್ಕೆ ಪ್ಲಾನ್ ಮಾಡಲಾಗ್ತಾ ಇದೆ. ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರ ಮಹತ್ವದ ಮಾತುಕತೆ ವೇಳೆ ಈ ಎಲ್ಲ ವಿಚಾರಗಳು ಚರ್ಚೆ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಸಿಎಂ ವಿರುದ್ಧ ಕಾನೂನು ಕಾನೂನಾತ್ಮಕ ಹೋರಾಟಕ್ಕೆ ಈಗ ದೋಸ್ತಿ ನಾಯಕರು ಚರ್ಚೆಯನ್ನ ಮಾಡಿದ್ದಾರೆ. ಕೋರ್ಟ್ ಮೂಲಕ ಹೋರಾಟ ಮಾಡಬೇಕಾ ಅಥವಾ ಯಾವ ರೀತಿ ಪ್ಲಾನ್ ಮಾಡಬೇಕು ಅನ್ನೋದಕ್ಕೆ ಈಗಾಗಲೇ ನಿರ್ಧಾರ ಮಾಡಿದೆ. ಸಮರ್ಥವಾದಂಥ ಅವಕಾಶ ಸಿಕ್ಕಿದೆ. ಹೀಗಾಗಿ ಸಿದ್ದರಾಮಯ್ಯ ವಿರುದ್ಧ ಮುಗಿಬೀಳಲು ದೋಸ್ತಿ ನಾಯಕರಿಗೆ ಕಾರ್ಯತಂತ್ರವನ್ನ ಮಾಡ್ತಾ ಇದ್ದಾರೆ. ಸಿಎಂ ವಿರುದ್ಧ ರಾಜ್ಯಪಾಲರಿಗೆ ದೂರು ಕೊಡಲಿರುವಂಥ ಎನ್ ಡಿ ಎ ನಾಯಕರು ರಾಜ್ಯಪಾಲರಿಗೆ ದೂರು ಕೊಡ್ತಾರೆ. ಬಳಿಕ ಕಾನೂನು ಕ್ರಮಕ್ಕೆ ಅನುಮತಿ ಕೇಳಲು ನಿರ್ಧಾರ. ಇನ್ಫ್ಯಾಕ್ಟ್ ಕಾನೂನಾತ್ಮಕವಾದಂಥ ಡೆವಲಪ್ಮೆಂಟ್ಗಳನ್ನು ನೋಡ್ತಾ ಇದ್ರೆ ಮೊದಲು ಕೋರ್ಟ್ ಮೂಲಕ ಒಂದು ಕಡೆಗೆ ಕೇಸ್ ಆಗುವಂಥ ಸಾಧ್ಯತೆ ಇದೆ. ಅದಾದ ಬಳಿಕ ಅದರ ಪ್ರಾಸಿಕ್ಯೂಷನ್ಸ್ಗೆ ಅಂದರೆ ತನಿಖೆಗೆ ಅನುವು ಮಾಡಿಕೊಡ್ಬೇಕು ಅಂತ ರಾಜ್ಯಪಾಲರಿಗೆ ಒಂದು ಮನವಿ ಕೊಡೋದಕ್ಕೆ ತೀರ್ಮಾನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ದೋಸ್ತಿ ನಾಯಕರ ಸಭೆ ಕೂಡ ನಡೆದಿದೆ. ಈ ಸಭೆಯಲ್ಲಿ ಎಲ್ಲ ವಿಚಾರಗಳು ಚರ್ಚೆ ಆಗಿದೆ. ಒಂದು ಕಡೆಗೆ ನೇರವಾಗಿ ರಾಜಕೀಯವಾಗಿ ಹೋರಾಟ ಮಾಡುವಂಥದ್ದು, ಪ್ರತಿಭಟನೆಗಳನ್ನು ಮಾಡುವಂಥದ್ದು ಇದೆಲ್ಲವೂ ಕೂಡ ಇದೆ. ಮತ್ತೊಂದು ಕಡೆಗೆ ಕಾನೂನಾತ್ಮಕ ಹೋರಾಟವನ್ನು ಮಾಡೋದಕ್ಕೆ ದೋಸ್ತಿ ನಾಯಕರು ತೀರ್ಮಾನ ಮಾಡಿದ್ದಾರೆ. ಸದನದಲ್ಲಿ ಸರ್ಕಾರ ವಿರುದ್ಧ ಮುಗಿಬೀಳಲು ವಿಪಕ್ಷ ತಂತ್ರಗಾರಿಕೆಯನ್ನ ಮಾಡ್ತಾ ಇದೆ. ಮೂಡಾ ವಾಲ್ಮೀಕಿ ಹಗರಣ ಪ್ರಸ್ತಾಪಕ್ಕೆ ನಾಯಕರ ಪ್ಲಾನನ್ನ ಈಗಾಗಲೇ ಮಾಡ್ಕೊಂಡಿದ್ದಾರೆ. ಇನ್ನು ವಿಚಾರವನ್ನ ತಾರ್ಕಿಕ ಅಂತ್ಯದವರೆಗೂ ಕೂಡ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಚರ್ಚೆ ಆಗಿದೆ ನಿನ್ನೆ ಸಭೆಯಲ್ಲಿ. ಸರ್ಕಾರದ ವಿರುದ್ಧ ದಾಳಿಗೆ ಇಳಿಯಲು ಸಜ್ಜಾದಂಥ ದೋಸ್ತಿ ನಾಯಕರು ಈ ಬಾರಿ ಶತಾಯ ಗತಾಯ ಸರ್ಕಾರವನ್ನು ಮಣಿಸೋದಕ್ಕೆ ಎಲ್ಲ ರೀತಿಯಂಥ ಅಸ್ತ್ರಗಳಿದೆ. ಕಲಾಪ ಆರಂಭದಲ್ಲೇ ಪ್ರತಿಭಟನೆ ಮಾಡೋದು ಬೇಡ, ಶುರುವಾಗ್ತಾ ಇದ್ದಂತೆಯೇ ಪ್ರತಿಭಟನೆ ಮಾಡೋದು ಬೇಡ, ವಿಪಕ್ಷವಾಗಿ ಪ್ರಸ್ತಾಪಿಸಬೇಕಾಗಿರುವಂಥ ಎಲ್ಲ ವಿಷಯವನ್ನ ಪ್ರಸ್ತಾಪಿಸಿ ಆ ನಂತರ ಮುಂದೆ ಹೋರಾಟ ಮಾಡೋಣ, ಬಳಿಕ ಕೊನೆಯಲ್ಲಿ ಪ್ರತಿಭಟನೆ ಮಾಡಲು ತೀರ್ಮಾನ ಮಾಡಲಾಗ್ತದೆ. ಯಾಕೆಂದ್ರೆ ಆರಂಭದಲ್ಲೇ ಪ್ರತಿಭಟನೆ ಮಾಡಿದ್ರೆ ಸಹಜವಾಗಿ ಮತ್ತೆ ಮುಂದೂಡಬೇಕಾಗತ್ತೆ. ಕಳೆದ ಬಾರಿಯಂತೆ ಎಲ್ಲದಕ್ಕೂ ಮೊದಲೇ ಧರಣಿ ಬೇಡ ಅನ್ನುವಂಥ ವಿಚಾರವನ್ನ ಚರ್ಚೆಯನ್ನ ಮಾಡಿದ್ದಾರೆ. ಮತ್ತಿತರ ವಿಷಯದ ಬಗ್ಗೆ ಕೂಡ ಗಂಭೀರವಾಗಿ ಚರ್ಚೆ ಆಗಿದೆ. ಬಹುಶಃ ಮೊದಲ ಬಾರಿಗೆ ಒಂದು ಅವಕಾಶ ಸಿಕ್ಕಿದೆ ವಿಪಕ್ಷದವರಿಗೆ. ಪ್ರಮುಖವಾಗಿ ವಾಲ್ಮೀಕಿ ನಿಗಮದ ಹಗರಣ, ಅದೇ ರೀತಿ ಮೂಡಾ ಪ್ರಕರಣ, ಈ ಎಲ್ಲ ವಿಚಾರಗಳನ್ನು ಮುಂದಿಟ್ಟು ಸಹಜವಾಗಿ ಒಂದು ದೊಡ್ಡ ಪ್ರಕರಣವನ್ನು ಅಥವಾ ಕಾಂಗ್ರೆಸ್ ಸರ್ಕಾರಕ್ಕೆ ಮುಜುಗರ ತರುವಂಥ ಪ್ರಯತ್ನವನ್ನು ವಿಪಕ್ಷಗಳು ಮಾಡ್ಬೋದು. ಯಾಕೆಂದರೆ ಅವರಿಗೆ ವಿಪಕ್ಷವಾಗಿ ಒಂದಿಷ್ಟು ಅಸ್ತ್ರ ಸಿಕ್ಕಿದೆ. ಈ ಅಸ್ತ್ರವನ್ನು ಯಾವ ರೀತಿ ಉಪಯೋಗಿಸ್ತಾರೆ ಅದೆಲ್ಲವೂ ಕೂಡ ನೋಡಬೇಕಾಗತ್ತೆ. ಅಥವಾ ಎಲ್ಲ ನಾಯಕರು ನಿನ್ನೆ ಸಭೆ ಸೇರಿದ್ರು. ಪ್ರಹ್ಲಾದ್ ಜೋಶಿ, ಕುಮಾರಸ್ವಾಮಿ, ಆರ್ ಅಶೋಕ್ ಸೇರಿದಂತೆ ಬಿಜೆಪಿಯ ಹಿರಿಯ ನಾಯಕರೆಲ್ಲರೂ ಕೂಡ ಮಾತನಾಡಿದರು. ಇನ್ಫ್ಯಾಕ್ಟ್ ಅವರೆಲ್ಲ ಚರ್ಚೆ ಮಾಡಿ ಈ ನಿರ್ಧಾರಕ್ಕೆ ಬಂದಿದ್ದಾರೆ. ಈ ಬಗ್ಗೆ ಇನ್ನಷ್ಟು ವಿವರವಾದಂಥ ಚರ್ಚೆ ಮುಂದಿನ ದಿನಗಳಲ್ಲಿ ಆಗುವಂಥ ಸಾಧ್ಯತೆ ಇದೆ. ಇನ್ನು ಶೆಟ್ಟರ್ ಮಾತನಾಡಿದ್ದಾರೆ, ನೋಡೋಣ ಬನ್ನಿ.
ಸಮಾಜವಾದಿ ಅಂತ ಹೇಳ್ಕೊಳ್ಳುವಂಥವ್ರು, ನಾನು ಪ್ರಾಮಾಣಿಕ ರಾಜಕಾರಣ ಮಾಡಿದ್ದೇನೆ, ಭ್ರಷ್ಟಾಚಾರ ಎಲ್ಲಿಯೂ ಇಲ್ಲ, ನನ್ನ ಮೇಲೆ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳ್ತಾ ಬಂದಿದ್ರಲ್ಲ ಮುಖ್ಯಮಂತ್ರಿಗಳು, ಅವರ ಬಣ್ಣ ಬಯಲಾಗಿದೆ, ಮುಖವಾಡ ಕಳಚಿದೆ. ಅದಕ್ಕಾಗಿ ಇವತ್ತು ಭ್ರಷ್ಟ ಒಂದು ಸರ್ಕಾರ. ಇವತ್ತು ವಾಲ್ಮೀಕಿ, ಹಾಗಾದ್ರೆ ನೀವು ಇಲ್ಲಿವರೆಗೆ ಯಾಕೆ ಸುಮ್ಕೂತ್ರಿ? ನಿಮ್ಮ ಹಣಕಾಸು ಇಲಾಖೆ ಅವೆಲ್ಲ ಫೈಲು ಇವತ್ತು ಯಾವುದೋ ಒಂದು ಅಕೌಂಟ್ದಲ್ಲಿ, ಯಾವುದೋ ಒಂದು ಡಿಪಾರ್ಟ್ಮೆಂಟ್ನಲ್ಲಿ ಹಣ ವಿಡ್ರಾ ಆಗ್ತದೆ ಅಂದರೆ ಬೇರೆ ಅಕೌಂಟಿಗೆ ಜಮಾ ಆಗ್ತದೆ, ಅದೆಲ್ಲವೂ ಫೈನಾನ್ಸ್ ಇಲಾಖೆಗೆ ಬಂದೇ ಬರ್ತದೆ. ಹಂಗಾರೆ ಅಲ್ಲಿ ಅಧಿಕಾರಿಗಳು ಏನು ಮಾಡಿದ್ರು? ಇದಕ್ಕೆ ಯಾಕೆ ಕ್ವಶನ್ ಮಾಡಲಿಲ್ಲ? ಮುಖ್ಯಮಂತ್ರಿಗಳ ಕಡೆ ಫೈಲ್ ಬರ್ತದೆ, ಅವ್ರು ಯಾಕೆ ಕ್ವಶನ್ ಮಾಡಲಿಲ್ಲ?
ಹಾಗೆ ನಿಮ್ದು ಇನ್ವಾಲ್ವ್ ಇದ್ ಇನ್ವಾಲ್ವ್ ಇಲ್ದಿದ್ರೆ, ನಿಮ್ಮ ಗಮನಕ್ಕೆ ಬರದೇ ಇದ್ದರೆ ಇದೆಲ್ಲ ನಡೀಲಿಕ್ಕೆ ಸಾಧ್ಯನೇ ಇಲ್ಲ. ನೂರಾರು ಕೋಟಿ ಎಲೆಕ್ಷನ್ ಬಂದಿತ್ತು, ಎಲೆಕ್ಷನ್ಗೆ ಹಣ ಬೇಕಾಗಿತ್ತು. ಯಾರೋ ಮಂತ್ರಿಗಳು ಎಸ್ ಸರ್ ಇಲ್ಲಿಂದ ಬರ್ತದೆ ಹಣ ಅಂತಂದ್ರೆ ಎಸ್ ಅಂತ ಒಪ್ಪಿಗೆ ಕೊಟ್ಟರು, ನೀವು ಸುಮ್ಮನಿದ್ದೀರಿ ನೀವು.
ಅಂದ್ರೆ ವಾಲ್ಮೀಕಿ ಭವನದ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಇದ್ದಾರೆ.
ಅದರಲ್ಲಿ ಸಹಿತ ಇವು ನೋಡ್ರಿ, ಗಮ ಮುಖ್ಯಮಂತ್ರಿ ಗಮನಕ್ಕೆ ಬರಲ್ಲ, ಇವು ಸಾಧ್ಯನೇ ಇಲ್ಲ ಆಗಲಿಕ್ಕೆ. ಒಂದು ಎಲ್ಲೇ ಒಂದು ಹತ್ತು ಕೋಟಿ ಬಿಡುಗಡೆ ಮಾಡ್ಬೇಕು, ನಾನೇ ನೋಡಿದ್ದೀನಿ ಯಾವುದ್ಯಾವುದೋ ಪ್ರಾಜೆಕ್ಟಿಗೆ ಒಂದು ಹತ್ತು ಕೋಟಿ ಬಿಡುಗಡೆ ಮಾಡ್ಬೇಕಂದ್ರೆ ಹಣಕಾಸು ಇಲಾಖೆ ಹತ್ತು ಸಲ ಅಡ್ಡಾಡಿದ್ದೀನಿ ನಾನೇ. ಅಲ್ಲಿ ಒಪ್ಪಿಗೆ ಇಲ್ಲದೇ ಯಾವ ಹತ್ತು ಕೋಟಿ ಹಣನೂ ಬಿಡುಗಡೆ ಆಗೋದಿಲ್ಲ. ಅಂಥದನ್ನು ಇವತ್ತು ನೂರಾರು ಕೋಟಿ ಹಣ ಬಿಡುಗಡೆ ಆಗ್ತದೆ, ಹಣಕಾಸು ಇಲಾಖೆ ಸುಮ್ಮ ಕೈ ಕಟ್ಟಿ ಕುಂದಿರ್ತಾರಂತಂದರೆ ಇದರಲ್ಲಿ ಅವ್ರದ್ದು ಇನ್ವಾಲ್ವ್ಮೆಂಟ್, ಅವ್ರ ನಾಲೆಜ್ಗೆ ಎಲ್ಲ ಇದೆ. ಇದೆಲ್ಲ ಸಮಾಜವಾದಿ.
ರೈಟ್, ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಕಿರಣ್ ಕೂಡ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಕಿರಣ್, ಬಹುಶಃ ಈ ಒಂದು ಪ್ರಕರಣ ಎಲ್ಲೊಂದು ಕಡೆಗೆ ದಿನೇ ದಿನೇ ಹೊಸ ಹೊಸ ಸ್ವರೂಪವನ್ನು ಪಡ್ಕೊಳ್ತಾ ಇದೆ. ಒಂದು ಕಡೆಗೆ ನೇರವಾಗಿ ರಾಜಕೀಯವಾದಂಥ ಹೋರಾಟ ಮಾಡುವಂಥದ್ದು, ಪ್ರತಿಭಟನೆ ಮಾಡುವಂಥದ್ದು ಒಂದು ಭಾಗ ವಿಪಕ್ಷವಾಗಿ ಬಿಜೆಪಿ ಜೆ ಡಿ ಎಸ್ ನಾಯಕರು ಮಾಡ್ತಾ ಇದ್ದಾರೆ. ಈಗ ನಿನ್ನೆ ನಡೆದಂಥ ಸಭೆಯಲ್ಲಿ ಕೆಲವೊಂದಿಷ್ಟು ಮಹತ್ವದ ಚರ್ಚೆಗಳಾಗಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇದರಲ್ಲಿ ಕಾನೂನಾತ್ಮಕವಾದಂಥ ಹೋರಾಟವನ್ನ ಮಾಡ್ತಾನೆ ಮುಂದಿನ ದಿನಗಳಲ್ಲಿ ರಾಜ್ಯಪಾಲರಿಗೆ ಈ ಪ್ರಾಸಿಕ್ಯೂಷನ್ಸ್ಗೆ, ಅಂದರೆ ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆಗೆ ಅನುಮತಿ ಕೇಳುವಂಥದ್ದು ಅಥವಾ ಅವರಿಗೆ ಮನವಿ ಮಾಡುವಂಥದ್ದು, ಈ ರೀತಿಯಾದಂಥ ಹೋರಾಟವನ್ನ ಮಾಡಿದ್ರೆ ಸಹಜವಾಗಿ ಆಗ ಸಿದ್ದರಾಮಯ್ಯನವರು ಕೂಡ ಸ್ವಲ್ಪ ಇಕ್ಕಟ್ಟಿಗೆ ಸಿಲ್ಕೋಬಾದಾಗತ್ತೆ ಅಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಹಿಂದೆ ಎರಡ್ ಸಾವಿರದ ಎಂಟರಿಂದ ಹದಿಮೂರರ ನಡುವೆ ಯಡಿಯೂರಪ್ಪನವರು ಯಾವ ರೀತಿಯಾದಂಥ ಪರಿಸ್ಥಿತಿಯನ್ನು ಎದುರಿಸಿದ್ರು ಡಿನೋಟಿಫಿಕೇಶನ್ ಪ್ರಕರಣಗಳಲ್ಲಿ, ಬಹುಶಃ ಸಿದ್ದರಾಮಯ್ಯನವ್ರನ್ನ ಅಂಥದ್ದೇ ಒಂದು ಸನ್ನಿವೇಶಕ್ಕೆ ಪರಿಸ್ಥಿತಿಗೆ ದೂಡೋದಕ್ಕೆ ಈ ಬಾರಿ ಬಿಜೆಪಿ ಪ್ರಯತ್ನ ಮಾಡ್ತಾ ಇದೆಯಾ?
ಖಂಡಿತ ಪ್ರಮೋದ್, ಈಗಾಗಲೇ ರಾಜಕೀಯದಿಂದ ಆಚೆಗಿನ ಹೋರಾಟವನ್ನ ಮಾಡುವಂತ ನಿಟ್ಟಿನಲ್ಲಿ ಎನ್ ಡಿ ಎ ನಾಯಕರಲ್ಲಿ ಚರ್ಚೆಗಳು ನಡೆದಿವೆ, ಚಿಂತನೆಗಳು ನಡೆದಿವೆ. ಹೀಗಾಗಿ ಕಾನೂನಾತ್ಮಕ ಪ್ರಕ್ರಿಯೆಗೆ ಮುಂದಾಗುವಂತ ವಿಚಾರದ ಬಗ್ಗೆ ಕೂಡ ಎನ್ ಡಿ ಎ ನಾಯಕರು ಚರ್ಚೆ ಮಾಡಿದ್ದಾರೆ. ನಿನ್ನೆ ಬಿಜೆಪಿ ಜೆಡಿಎಸ್ ಸಮನ್ವಯ ಸಮಿತಿ ಸಭೆ ನಡೆದಂತ ಸಂದರ್ಭದಲ್ಲಿ ಕೂಡ ಈ ವಿಚಾರವೂ ಕೂಡ ಸೂಕ್ಷ್ಮವಾಗಿ ಚರ್ಚೆ ಆಗಿದೆ ಅನ್ನುವಂಥ ವಿಚಾರವೂ ಕೂಡ ಮಾಹಿತಿಗಳು ಲಭ್ಯವಾಗಿದೆ. ಹಾಗಾಗಿ ಇಲ್ಲಿ ಮುಖ್ಯಮಂತ್ರಿಗಳೇ ಅವರ ವಿರುದ್ಧವೇ ನೇರವಾಗಿ ಇಲ್ಲಿ ಆರೋಪವನ್ನ ಮಾಡೋದಕ್ಕೆ, ಅವರ ವಿರುದ್ಧವೇ ಹೋರಾಟವನ್ನ ಮಾಡೋದಕ್ಕೆ ಈಗ ಬಿಜೆಪಿ ಮತ್ತು ಜೆಡಿಎಸ್ಗೆ ಅವಕಾಶ ಸಿಕ್ಕಿರುವಂತಹ ಕಾರಣಕ್ಕಾಗಿ ಈ ಅವಕಾಶವನ್ನ ಸಮರ್ಥವಾಗಿ ಬಳಸಿಕೊಳ್ಬೇಕು ಅನ್ನುವಂಥ ಒಂದು ಲೆಕ್ಕಾಚಾರವನ್ನು ಈಗ ಎನ್ ಡಿ ಎ ನಾಯಕರು ಹಾಕೊಂಡಿದ್ದಾರೆ. ಹಾಗಾಗಿ ಕಾನೂನಾತ್ಮಕ ಹೋರಾಟವನ್ನ ಮಾಡುವಂತ ನಿಟ್ಟಿನಲ್ಲಿ ಬಹಳ ಗಂಭೀರವಾದಂತಹ ಚರ್ಚೆಯನ್ನು ಕೂಡ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿಗಳು ಲಭ್ಯವಾಗ್ತಿದೆ. ಇಲ್ಲಿ ವಾಲ್ಮೀಕಿ ನಿಗಮದ ವಿಚಾರಕ್ಕಿಂತಲೂ ಮುಡಾ ಸೈಟ್ ವಿಚಾರವನ್ನೇ ಹೆಚ್ಚಿನ ಆದ್ಯತೆಯನ್ನಾಗಿ ಪರಿಗಣಿಸುವಂತಹ ವಿಚಾರದ ಬಗ್ಗೆ ಕೂಡ ಇಲ್ಲಿ ಚರ್ಚೆಯನ್ನ ಮಾಡಲಾಗಿದೆ. ಒಂದು ವೇಳೆ ಕಾನೂನಾತ್ಮಕ ಪ್ರಕ್ರಿಯೆ ಮಾಡುವಂತಹ ಒಂದು ಮುಂದಾಗುವಂತಹ ಒಂದು ತೀರ್ಮಾನವನ್ನ ದೃಢವಾಗಿ ಎನ್ ಡಿ ಎ ನಾಯಕರು ತೆಗೆದುಕೊಂಡ್ರೆ ರಾಜ್ಯಪಾಲರಿಗೆ ಈ ವಿಚಾರವಾಗಿ, ಅಂದ್ರೆ ಮುಡಾ ಸೈಟ್ ವಿಚಾರವಾಗಿ ಮುಖ್ಯಮಂತ್ರಿಗಳ ವಿರುದ್ಧ ದೂರನ್ನ ಕೊಡುವಂಥದ್ದು, ದೂರು ಕೊಟ್ಟ ನಂತರ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಒಂದು ಅನುಮತಿಯನ್ನು ಕೇಳುವಂತ ನಿಟ್ಟಿನಲ್ಲೂ ಕೂಡ ಚರ್ಚೆಯನ್ನ ಮಾಡುವಂತಹ ಒಂದು ಕೆಲಸವನ್ನು ಕೂಡ ಈಗ ಎನ್ ಡಿ ಎ ನಾಯಕರು ಮಾಡಿದ್ದಾರೆ. ಹಾಗಾಗಿ ಒಂದು ವೇಳೆ ಈ ವಿಚಾರದಲ್ಲಿ ಗಂಭೀರವಾದಂತಹ ಹೆಜ್ಜೆಯನ್ನು ಇಟ್ಟರೆ ಖಂಡಿತವಾಗಿ ಕೂಡ ಅದು ಮುಖ್ಯಮಂತ್ರಿಗಳಿಗೆ ಸಂಕಷ್ಟ ಎದುರಾದಂತಹ ಸಾಧ್ಯತೆಗಳಿವೆ. ಯಾಕಂದ್ರೆ ಈ ಹಿಂದೆ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ವಿಚಾರದಲ್ಲಿ ಆದಂತಹ ಪ್ರಕರಣಗಳು ಕೂಡ ರಾಜ್ಯದ ಇತಿ ರಾಜಕೀಯ ಇತಿಹಾಸದಲ್ಲಿದೆ. ಹೀಗಾಗಿ ಅದೇ ಮಾದರಿಯಲ್ಲಿ ಹೆಜ್ಜೆ ನೀಡುವಂತ ನಿಟ್ಟಿನಲ್ಲೂ ಕೂಡ ಈಗ ಎನ್ ಡಿ ಎ ನಾಯಕರು ಚರ್ಚೆಯನ್ನು ಮಾಡಿರುವಂತಹ ಕಾರಣಕ್ಕಾಗಿ ಬಹುತೇಕ ಆ ನಿಟ್ಟಿನಲ್ಲಿ ದೃಢವಾದಂತಹ ಹೆಜ್ಜೆಗಳನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆಗಳು ಬಹಳ ಹೆಚ್ಚಾಗಿದೆ. ಯಾಕೆಂದ್ರೆ ಈ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಹೇಳ್ತಿರುವಂತಹ ಒಂದು ಪ್ರತಿಕ್ರಿಯೆ ಅಥವಾ ನೀಡ್ತಿರುವಂತಹ ಪ್ರತಿಕ್ರಿಯೆಗಳೇನಿದೆ ಅದಕ್ಕೆ ಸಹ ಸಹಜವಾಗಿ ಅದು ರಾಜ್ಯದ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರನ್ನ ಕೆರಳಿಸಿದೆ. ಮುಡಾ ಸೈಟ್ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ತಾವು ತಪ್ಪೇ ಮಾಡಿಲ್ಲ ಅನ್ನುವಂಥ ವಿಚಾರವನ್ನ ಒಂದೇ ವಿಚಾರದಲ್ಲಿ ಪ್ರತಿಪಾದನೆಯನ್ನ ಮಾಡ್ತಿರುವಂತಹ ಕಾರಣಕ್ಕಾಗಿ ಅದನ್ನ ಒಪ್ಪಿಕೊಳ್ಳೋದಕ್ಕೆ ಕೂಡ ಈಗ ಇಲ್ಲಿ ವಿಪಕ್ಷಗಳು ಸಿದ್ಧರಿಲ್ಲ. ಮತ್ತು ಅಧಿವೇಶನ ಕೂಡ ಇರುವಂತಹ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡೋದಕ್ಕೆ ಪ್ರಬಲವಾದಂತಹ ಅಸ್ತ್ರಗಳು ಮುಡಾ ಸೈಟ್ ವಿಚಾರ ಮತ್ತು ವಾಲ್ಮೀಕಿ ನಿಗಮದ ವಿಚಾರ ಎರಡೂ ಕೂಡ ಪ್ರಬಲವಾಗಿ ಸಿಕ್ಕಿದೆ. ಹೀಗಾಗಿ ಈ ವಿಚಾರವನ್ನೇ ಕಾನೂನಾತ್ಮಕವಾಗಿ ಮುಂದುವರಿಸಿದ್ರೆ ಖಂಡಿತವಾಗಿ ಕೂಡ ಮುಖ್ಯಮಂತ್ರಿಗಳಿಗೆ ಒಂದಷ್ಟು ಸಮಸ್ಯೆಯನ್ನು ತಂದಿಡಬಹುದು ಅಥವಾ ಮುಖ್ಯಮಂತ್ರಿಗಳನ್ನ ಸಂಕಷ್ಟಕ್ಕೆ ಸಿಲುಕಿಸಬಹುದು ಅನ್ನುವಂಥದ್ದು ಈಗ ಎನ್ ಡಿ ಎ ನಾಯಕರ ಲೆಕ್ಕಾಚಾರವಾಗಿರುವಂಥದ್ದು. ಹಾಗಾಗಿ ಕಾನೂನಾತ್ಮಕ ಪ್ರಕ್ರಿಯೆಯನ್ನ ಮಾಡುವಂತಹ ವಿಚಾರದಲ್ಲಿ ಗಂಭೀರವಾದಂತಹ ಚಿಂತನೆಯನ್ನ ಈಗ ಎನ್ ಡಿ ಎ ನಾಯಕರು ಮಾಡ್ತಾ ಇದ್ದಾರೆ.
Okay,
ಪ್ರಮೋದ್.
Thank you Kiran ಎಲ್ಲ ಮಾಹಿತಿಗಾಗಿ.